ವತಿಯಿಂದ ನನಗೆ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಈಗ ಬರ್ತಿರೋಂಥ ಸಿ ಎಮ್ ಸಿ ಬೋರು ಎಲ್ರಿಗೂ ಅನುಕೂಲವಾಗಿದೆ, ನೀರುಗಳನ್ನ ಬರ್ತಾರೆ. ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಬಡಾವಣೆಗಳವರೆಗೂ ಬೇರೆ ಬೋರ್ಗಳನ್ನ ಹಾಕೊಳ್ಳಿಕ್ಕೆ ನಾವು ಬಿಡಲ್ಲ. ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಕೂಡಲೇ ಈ ಕ್ರಮವನ್ನ ತಾವು
ಈ ಬೋರ್ ನೀರೇ ಎಲ್ಲಾರು ಕುಡಿತಾ ಇರೋದು. ಒಂದ್ ನಾನ್ನೂರ ಎಂಟ್ನೂರ್ ಮನೆ ನೀರ್ ಕುಡಿತಾ ಇದಾರೆ. ಇವಾಗ ಅವರಲ್ಲಿ ಬೋರ್ ಹಾಕ್ಸಿದ್ರೆ ನಮಗ್ ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಒಂದ್ ಬೋರ್ ರಿಪೇರಿ ಆದ್ರೂ ನಾವೇ ಖರ್ಚು ಹಾಕೊಂಡಾದ್ರೂ ನಾವೇ ರಿಪೇರಿ ಮಾಡ್ಕೊಂಡು ನಾವೇ ಮಾಡ್ಕೊಂತ ಇದ್ದಿದ್ದು, ಯಾರು ಬರ್ತಾ ಇರ್ಲಿಲ್ಲ, ಆಯ್ತಾ? ಇವಾಗ ನಾವ್ ಅಲ್ಲಿ ಬಿಡೋದಿಲ್ಲ.
ಕೆಆರ್ಪುರ ಕ್ಷೇತ್ರ ಬಸವನಪುರ ವಾರ್ಡ್ನ ಮಂಜುನಾಥ್ ಬಡಾವಣೆಯಲ್ಲಿ ಶಿವಮ್ಮ ಮತ್ತು ಬಾಬು ಎಂಬುವರಿಗೆ ಸೇರಿದ ಖಾಲಿ ನಿವೇಶನದಲ್ಲಿ ಖಾಸಗಿ ಕೊಳವೆ ಬಾವಿ ಕೊರೆಸಲು ಮುಂದಾಗಿರುವುದನ್ನು ವಿರೋಧಿಸಿ ಬಡಾವಣೆ ನಿವಾಸಿಗಳು ಕರವೇ ಕೆಆರ್ಪುರ ಕ್ಷೇತ್ರದ ಅಧ್ಯಕ್ಷ ಕೃಷ್ಣಮೂರ್ತಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು.
ನಿಂತ್ಕೊಳ್ರಿ ಎಲ್ಲ, ಬನ್ನಿ ಎಲ್ಲ ಮುಂದೆ ನಿಂತ್ಕೊಳ್ರಿ. ಏನ್ ಅದೇನು ಮಾಧ್ಯಮ ಬರ್ತಾರೆ ಅಷ್ಟೇ. ನಮ್ಮ ಬೋರು ನಮ್ಮ ಹಕ್ಕು ಅಂತ ಅಷ್ಟೇ.
ಈಗ ನಮ್ ನಮ್ಮವ್ರು ಬರ್ತಾರೆ, ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಬರ್ತೀವಿ. ಬಿ ಬಿ ಎಂ ಪಿ ಅವ್ರು ಬರ್ಬೇಕಲ್ಲ, ಕರ್ಸಿ, ನೀವು ಕರ್ಸಿ, ನಮ್ದೇನು ಅಭ್ಯಂತರ ಇಲ್ಲ, ನೀವು ಕರ್ಸಿ. ಅವ್ರು ಬರಲ್ಲ.
ನಂತರ ಮಾತನಾಡಿದ ಕೃಷ್ಣಮೂರ್ತಿ, ಮಂಜುನಾಥ್ ಬಡಾವಣೆಯಲ್ಲಿ ಹದಿನೈದು ವರ್ಷಗಳ ಹಿಂದೆ ಕೊರೆಸಿರುವ ಸರ್ಕಾರಿ ಕೊಳವೆ ಬಾವಿಯಲ್ಲಿ ಸಾಕಷ್ಟು ನೀರು ಇದ್ದು, ಬಡಾವಣೆಯಲ್ಲಿನ ಮನೆಗಳಿಗೆ ಅವಶ್ಯಕತೆಯ ನೀರು ಬರುತ್ತಿದ್ದು, ಅದರ ಪಕ್ಕದಲ್ಲಿ ಖಾಸಗಿ ಕೊಳವೆ ಬಾವಿ ಕೊರೆಸಿದರೆ ಸರ್ಕಾರಿ ಕೊಳವೆ ಬಾವಿಗೆ ತೊಂದರೆಯಾಗಲಿದೆ ಎಂದು ವಿವರಿಸಿದರು.
ಒಂದು ಬಡಾವಣೆ ಮಂಜುನಾಥ ಬಡಾವಣೆ. ಈ ಬಡಾವಣೆಯಲ್ಲಿ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳ ಹಿಂದೆ ಇಲ್ಲಿನ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಪೂರ್ಣಿಮಕ್ಕನವರು, ಎ ಕೃಷ್ಣಪ್ಪನವರ ಪುತ್ರಿರವರು ಬಡಾವಣೆಗೆ ಒಂದು ಸರ್ಕಾರದ ಕೊಳವೆ ಬಾವಿ ಅವಶ್ಯಕತೆ ಇದೆ ಅಂತ ಹೇಳಿದಾಗ ಹಿರಿಯ ನಾಗರಿಕರ ಸಮ್ಮುಖದಲ್ಲಿ ಅವರೇನು ಬಂದು ಮಾತಾಡಿ ಬೋರ್ನ ಹಾಕ್ಸ್ಕೊಟ್ಟಿದ್ರು. ಇವತ್ತು ಸುಮಾರು ಈ ಬೋರ್ವೆಲ್ನಿಂದ ಗಂಗಾಧರಾಚಾರಿ ಬಡಾವಣೆ ಹಾಗೂ ಮಂಜುನಾಥ ಬಡಾವಣೆಯಲ್ಲಿ ಸುಮಾರು ಎಂಟುನೂರಕ್ಕೂ ಅಧಿಕ ಮನೆಗಳಿಗೆ ನೀರು ಹೋಗ್ತಿದೆ. ಸಿ ಎಂ ಸಿ ನೀರು ವಾರದಲ್ಲಿ ಒಂದಿನ ಬರ್ಬೋದು, ವಾರಕ್ಕೆ ಎರಡು ಸರಿ ಬರ್ಬೋದು. ಆದ್ರೂ ಏನೋ ಅದನ್ನ ನಾವು ಅನುಸರಿಸ್ಕೊಂಡು ಹೋಗ್ತಾ ಇದೀವಿ. ಬೇಸಿಗೆಗಾಲದಲ್ಲಿ ಸಹ ನಮ್ಮನ್ನ ಕೈ ಹಿಡಿದೆ ಕಾವೇರಿ ತಾಯಿ, ಆ ನೀರನ್ನು ಬಳಸ್ಕೊಂಡು ಹೋಗ್ತಾ ಇದೀವಿ. ಈಗ B W S S B ಅಲ್ಲಿ ಬರ್ತಕ್ಕಂಥ ತಿಂಗಳ ರಸೀದಿ ಬಿಲ್ಗಳಲ್ಲಿ ಸಹ ಕೊಳವೆ ಬಾವಿ ವೆಚ್ಚ ಅಂತ ಬರ್ತಾ ಇದೆ. ಐನೂರು ರೂಪಾಯಿ ಬರುತ್ತೆ, ಎಂಟ್ನೂರು ರೂಪಾಯಿ ಬರುತ್ತೆ, ಮುನ್ನೂರು ರೂಪಾಯಿ ಬರುತ್ತೆ. ಇದನ್ನು ಸಹ ನಾವು ಕಟ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಬಡಾವಣೆಯಲ್ಲಿ ಬೋರ್ ಇದೆ, ನಾವು ಮನೆಗಳಿಗೆ ಸಿ ಎಂ ಸಿ ಕಲೆಕ್ಷನ್ ತಗೊಂಡಿದ್ದೀವಿ, ಕಟ್ಟಬೇಕು, ನಾವು ಕಟ್ತಾ ಇದ್ದೀವಿ. ಆದ್ರೆ ಈಗ ಇಲ್ಲಿ ಸ್ವಯಂ ಪ್ರೇರಿತವಾಗಿ ಪ್ರೈವೇಟ್ ಆಗಿ ಯಾರನ್ನು ಬೋರ್ ಹಾಕ್ಸೋದಕ್ಕೆ ನಾವು ಬಿಡ್ತಾ ಇಲ್ಲ. ಯಾಕಂದ್ರೆ ಇದು ಏನಾಗ್ತಿದೆ ಅಂದ್ರೆ ಇರ್ತಕ್ಕಂಥ ಒಂದು ಬೋರ್ಗೆ ಮತ್ತೆ
ನಮ್ಮ ಬೋರು ನಮ್ಮ ಹಕ್ಕು.
ನಮ್ಮ ಬೋರು ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಬೋರು ನಮ್ಮ ಹಕ್ಕು, ನಮ್ಮ ಬೋರು ನಮ್ಮ ಹಕ್ಕು.
ಈ ಸಂದರ್ಭದಲ್ಲಿ Chowdappa, B Harish, Ramesh, Subbaraju, R T O Prabhakar, Gunamma, Bhagyamma, Bhargav, Madan, Vinay ಸೇರಿದಂತೆ ಬಡಾವಣೆಯ ನಿವಾಸಿಗಳು ಹಾಜರಿದ್ದರು.
ಕೊಳವೆ ಬಾವಿ ವೆಚ್ಚ ಏನು ತಿಂಗಳಿಗೆ ಐನೂರಿಂದ ಆರ್ನೂರು ರೂಪಾಯಿ ಬಿಲ್ ಹಾಕ್ತಾರೆ, ಅದನ್ನು ಸಹ ನಾವು ಕಟ್ತಾ ಇದ್ದೀವಿ. ಹಾಗಾಗಿ ಇವತ್ತು ಈ ಬೋರ್ ಚೆನ್ನಾಗಿದೆ, ನೀರು ಬರ್ತಾ ಇದೆ.
ಘಟನೆ ಕುರಿತು ಮಂಜುನಾಥ್ ಬಡಾವಣೆ ವಾಸಿಗಳು ಪ್ರತಿಕ್ರಿಯೆ ನೀಡಿದರು.
ಇದೆ ಒಂದು ಬೋರು ನೀವು ಹಾಕ್ಸ ಹಾಕೋದು ಬೇಡ ಅಂತ ಹೇಳಿದ್ರು. ಅದೇ ಥರ ನಾವು ಹಾಕ್ಸ್ಲಿಲ್ಲ. ಹಾಕಕ್ಕೆ ಹಾಕ್ಸ್ಲಿಲ್ಲ ಅಂದರೆ ಹೆಂಗೆ ಜನ ಹೆಂಗೆ ಬಂದ್ರು ಗೊತ್ತಾ? ಚಾಕು ಮಚ್ಚು ಎತ್ಕೊಂಡ್ಬಿಟ್ರು ಹೊಡಿಯೋಕ್ಕೆ. ಟೈರ್ ಕಟ್ ಮಾಡ್ಬಿಡ್ತೀವಿ, ಅದು ಕಟ್ ಮಾಡ್ಬಿಡ್ತೀವಿ ಅಂದ್ಬಿಟ್ಟು. ಅದನ್ನು ನೂರು ಅಡಿ ಹೋಗಿತ್ತು. ಅವಾಗಲೂ ನಾವು ನಿಲ್ಸ್ಬಿಟ್ಟು ನಲವತ್ತೈದು ಸಾವಿರ ರೂಪಾಯಿ ಲಾಸ್ ಮಾಡ್ಕೊಂಡು ನಿಲ್ಸಿದ್ವಿ. ಹಂಗೆ ಎರಡು ಮೂರು ಮನೆ ಅದೇ ಥರ
ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಒಂದ್ ಬೋರ್ ರಿಪೇರಿ ಆದ್ರೂ ನಾವೇ ಖರ್ಚು ಹಾಕೊಂಡಾದ್ರೂ ನಾವೇ ರಿಪೇರಿ ಮಾಡ್ಕೊಂಡು ನಾವೇ ಮಾಡ್ಕೊಂತ ಇದ್ದೀವಿ. ಯಾರು ಬರ್ತಾ ಇರ್ಲಿಲ್ಲ, ಆಯ್ತಾ? ಇವಾಗ ನಾವ್ ಅಲ್ಲಿ ಬಿಡೋದಿಲ್ಲ. ಇವಾಗ ಅಷ್ಟು ದೊಡ್ಡ ಮನೆ ಕಟ್ಟಿದಾರೆ, ಅವ್ರಿಗೆ ನಾವು ನಿಲ್ಸಿದೀವಿ, ಆಯ್ತಾ? ಇವ್ರದ್ದು ನಿಲ್ಸಾಕಿದೀವಿ, ಆಯ್ತಾ? ಮತ್ತೆ ಇವ್ರದ್ದು ಹೆಂಗ್ ಬಿಡಕ್ಕಾಗುತ್ತೆ ಇವಾಗ ನಾವು?
ಎಲ್ಲರಿಗೂ ಒಂದೇ ನ್ಯಾಯ, ಎಲ್ಲರಿಗೂ ಒಂದೇ ರೂಲ್ಸೇ, ಒಂದೇ ನ್ಯಾಯ.
ಆಯ್ತಾ?
ಯಾರು ಎಲ್ಲರೂ ಇದೆ.
ಇವಾಗ ಇವ್ರು ಬೋರ್ ಹಾಕ್ಸ್ಕೊಂತಾರೆ. ಇವಾಗ ಇಷ್ಟು ಜನಕ್ಕೂ ನಾವು ನೀರ್ ಕೊಡ್ತಾ
ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಬ- ಬ- ಕಾವೇರಿ ನೀರನ್ನು ಬರುತ್ತೆ, ಸಿ ಎಮ್ ಸಿ ನೀರು ಬರುತ್ತೆ.
ನೀವು ಬೋರ್ ಹಾಕಕ್ಕೆ ಹೋಗಿದ್ರಾ?
ಹಾಂ, ಬೋರ್ ಹಾಕಕ್ಕೆ ಹೋಗಿದ್ವಿ. ಎಲ್ಲ ಸ್ಟಾಪ್ ಮಾಡ್ತಿದ್ದಾರೆ. ಎಲ್ಲ ಲೇಔಟ್ ಎಲ್ಲ ನಾವೆಲ್ಲ ಒಂದೇ.
ಅವ್ರು ತಗೊಂಡ್ರು ಪಾಪ ಕೆಲಸ ಮಾಡ್ಕೊಂಡ್ರು.
ಕಾವೇರಿ ನೀರು ಬರ್ತಾ ಇದೆ ಅಲ್ವಾ?
ಕಾವೇರಿ ನೀರು ಇದು ಸಿ ಎಮ್ ಸಿ ಎರಡು ಬರುತ್ತೆ. ಎಲ್ಲ ನಾವು ದುಡ್ಡು ಕಟ್ತಾ ಇದ್ವಿ, ದುಡ್ಡು ಕಟ್ತಾ ಇದ್ವಿ ನಾವು. ನಾವು ಯಾರೇನು ಕಿತ್ತಾಡ್ತಾ ಇಲ್ಲ. ಬಿಂದಿಗೆ ಮೊದ್ಲಿಂದಂಗೆ ಬಿಂದಿಗೆ ಹಿಡ್ಕೊಂಡು ಹೊಡೆದಾಡ ಪಡ್ದ ಏನೂ ಇಲ್ಲ. ಅವ್ರವ್ರ ಮನೆಗೆ ಬಂದ್ಲಿ ಹಾಕೊಂಡವ್ರೆ, ಕನೆಕ್ಷನ್ ಆಗ್ತದೆ, ಬರ್ತೈತೆ. ಸಿ ಎಮ್ ಸಿ ಕನೆಕ್ಷನ್ ತಗೊಂಡು ಕೆಲಸ ಮಾಡ್ಕೊಂಡು ಬಿಡ್ರಿ, ಅದೇ ದುಡ್ಡು ಯಾಕೆ ಕೊಡ್ಬೇಕು?
ದಯವಿಟ್ಟು ಬೇಡಣ, ಬೋರ್ವೆಲ್ ಹಾಕ್ಬೇಡಣ ಅಂತ ನಾನು ಬೋರ್ ತರಿಸಿದ್ದನ್ನು ವಾಪಸ್ ಕಳಿಸಿದೆ. ಯಾಕೆ ಅಂದರೆ ಸಾರ್ವಜನಿಕ ತೊಂದರೆ ಆಗಬಾರ್ದು, ಎಲ್ರಿಗೂ ನೀರು ಬೇಕಾಗಿರೋದೆ, ನನಗೊಬ್ಬನಿಗೆ ನೀರು ಬೇಡ, ಎಲ್ರಿಗೂ ಬೇಕು ಅಂತ ಹೇಳ್ಬಿಟ್ಟು ಅವತ್ತಿನ ದಿನವೇ ನಾನು ವಾಪಸ್ ಕಳಿಸಿದೆ. ಇವತ್ತು ಸಹ ನೀರಿಗೆ ಈ ಏರಿಯಾನಲ್ಲಿ ತೊಂದರೆ ಇದ್ದರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ನಮ್ಮ ಪಬ್ಲಿಕ್ ಬೋರ್ವೆಲ್ ಇದ್ದು ಇನ್ನೊಂದು ಬೋರ್ವೆಲ್ ಹಾಕಿ.